ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಸಾಧನೆ ಇಲ್ಲದೆ ಸತ್ರೆ ಸಾವಿಗೆ ಅವಮಾನ, ಹಾಗೆಯೇ ಆದರ್ಶವಿಲ್ಲದೆ ಸತ್ರೆ ಬದುಕಿಗೆ ಅವಮಾನ ಅಂತ ಜಯದೇವ ಹೃದ್ರೋಗ ಸಂಸ್ಥೆಯ ಮಾಜಿ ನಿರ್ದೇಶಕ ಡಾಕ್ಟರ್ ಸಿಎನ್ ಮಂಜುನಾಥ್ ಅಭಿಪ್ರಾಯಪಟ್ಟರು. ಮಂಡ್ಯ ನಗರದ ಸ್ವಾಮಿ ವಿವೇಕಾನಂದ ರಂಗಮಂದಿರದಲ್ಲಿ ಭಾನುವಾರ ಸಂಜೆ ನಡೆದ ಇಂಡುವಾಳು ಎಚ್ ಹೊನ್ನಪ್ಪ ಅವರ ಕುರಿತ ನೆಲದ ಕಣ್ಣು ಕೃತಿ ಬಿಡುಗಡೆ, ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿ ಪ್ರದಾನ ಹಾಗೂ ಇಂಡುವಾಳು ಎಚ್ ಹೊನ್ನಪ್ಪ ಸೇವಾ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರು ಮಾತನಾಡಿದರು. ಎಚ್ ಹೊನ್ನಪ್ಪ ಅವರು ನನಗೆ ಪರಿಚಯ. ಅವರು ಹಲವು ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನ ಹೊಂದಿದ್ರು. ಅವರ ಜೀವನ ಕುರಿತ ನೆಲದ ಕಣ್ಣು ಕೃತಿಯನ್ನ ಓದಿದಾಗ ಹಲವು ವಿಚಾರಗಳು ನನ್ನ ಗಮನಕ್ಕೆ ಬಂದಿವೆ. ಜೀವನದಲ್ಲಿ ಮೂರು ವಿಚಾರಗಳು ಮುಖ್ಯವಾಗುತ್ತೆ. ಒಂದು, ಜನರ ಮನಸ್ಸನ್ನ ಗೆಲ್ಲಬೇಕು. ಎರಡನೆಯದಾಗಿ ದ್ವೇಷ, ಅಸೂಯೆ ಹಾಗೂ ಮಚ್ಚರವನ್ನ ಬಿಡಬೇಕು. ಮೂರನೇದಾಗಿ ಪ್ರೀತಿಯನ್ನ ಹಂಚಬೇಕು ಹಾಗೂ ತಮ್ಮ ಪ್ರತಿಭೆಯನ್ನ ಸಮಾಜಕ್ಕಾಗಿ ವಿನಿಯೋಗಿಸಬೇಕು ಅಂತ ತಿಳಿಸಿದ್ರು.
ಯಾಕೆಂದರೆ ಹಲವಾರು ಲೇಖನಗಳನ್ನು ಓದಿದಂಥ ಸಂದರ್ಭದಲ್ಲಿ ಅವರ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ಯಾವಾಗಲೂ ಅಷ್ಟೇ ಡಾಕ್ಟರ್ ಆದರ್ಶ್ ಅವರು ಅವರು ಇವಾಗ ದಂತವೈದ್ಯರಾಗಿ, ಹಿರಿಯ ದಂತವೈದ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಸುಮಾರು ಎರಡು ತಿಂಗಳಿಂದ ನನಗೆ ಬಹಳ ನನ್ನ ಜೊತೆ ಒಡನಾಟ. ನಾನು ಈ ಚುನಾವಣೆಗೆ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಅವರ ಪರಿಚಯ ಆಯಿತು. ಅಂದರೆ ಬಹಳ, ಯಾಕೆಂದರೆ ಬದುಕು ಅಂದರೆ ಏನು? ಬದುಕು ಅಂದರೆ ಯಾವಾಗಲೂ ಅಷ್ಟೇ ಸಂಪತ್ತಿನಲ್ಲಿ ಸರಳತೆ ಇರಬೇಕಂತೆ. ಸಂಪತ್ತಿನಲ್ಲಿ ಸರಳತೆ ಇರಬೇಕು, ಅಧಿಕಾರದಲ್ಲಿ ಸೌಜನ್ಯತೆ ಇರಬೇಕು ಮತ್ತು ಕೋಪದಲ್ಲಿ ಮೌನ ಇರಬೇಕು ಅಂತ ಹೇಳ್ತೇವೆ. ಅದೆಲ್ಲ ಕೂಡ ಅವರಿಗೆ ಅನ್ವಯ ಆಗುತ್ತೆ ಇವತ್ತು ನಮ್ಮ ಡಾಕ್ಟರ್ ಆದರ್ಶ ಅವರಿಗೆ. ಅವರು ಅವರ ತಂದೆ ತಾಯಿಗಳು ಅವರ ತಂದೆ ತಾಯಿಗಳಿಗೆ ನಾನು ಅಭಿನಂದನೆ ಸಲ್ಲಿಸಬೇಕಾಗುತ್ತೆ. ಯಾಕೆಂದರೆ ಅವರು ಇಟ್ಟಿರುವ ಯಾವ ರೀತಿ ಹೆಸರಿಟ್ಟಿದ್ದಾರೆ ಅದೇ ರೀತಿ ಇದ್ದಾರೆ. ಅವರು ಆದರ್ಶವಾಗೇ ಇದ್ದಾರೆ. ವೃತ್ತಿಯಲ್ಲಿ ಆದರ್ಶ ಆಗಿದೆ, ನಡೆನುಡಿಯಲ್ಲಿ ಆದರ್ಶ ಆಗಿದೆ. ಸೊ ಹೀಗಾಗಿ ಯಾವಾಗಲೂ ಅಷ್ಟೇ ಸಾಮಾನ್ಯವಾಗಿ ಎರಡು ಸರಿ ಕಣ್ಣೀರು ಬರುತ್ತಂತೆ. ಎರಡು ಸರಿ ಯಾವಾಗ ಕಣ್ಣೀರು ಬರುತ್ತೆ? ಎರಡು ಸರಿ ಅಂದರೆ, ಒಂದು ಸಾರಿ ನಾವು ನಮ್ಮ ಮಗಳನ್ನು ಬೇರೆ ಮನೆಗೆ ಕಳಿಸುವಾಗ ಕಣ್ಣೀರು ಬರುತ್ತಂತೆ.
ಡಾಕ್ಟರ್ ಎಂಎಸ್ ಅನಿತಾ ರಚಿಸಿರುವ ಎಚ್ ಹೊನ್ನಪ್ಪ ಅವರ ಕುರಿತ ನೆಲದ ಕಣ್ಣು ಕೃತಿಯನ್ನ ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿಎನ್ ಅಶ್ವಥ್ ನಾರಾಯಣ್ ಕೃತಿ ಬಿಡುಗಡೆ ಮಾಡಿದರು.
ಮನುಷ್ಯ ತನ್ನ ಕರ್ತವ್ಯಗಳನ್ನ ಪಾಲನೆ ಮಾಡ್ತಾ, ಇದು ನನ್ನ ಕರ್ತವ್ಯ, ಇದು ನನ್ನ ಬದುಕು ಅಂತ ನಾವು ಸಾಮಾನ್ಯವಾಗಿ ನಾವು ಬಾಳಿ ಬದುಕುವಂತ ಪ್ರಯತ್ನ ಮಾಡ್ತೀವಿ. ಆದ್ರೆ ಎಲ್ಲೋ ಕಡೆ ಸಮಾಜಕ್ಕೆ ಬಲವಾದ ಸಂದೇಶ ಕೊಡುವಂಥದ್ದಾಗಬೇಕು, ಬಲವಾದ ಸಂದೇಶ ಕೊಡಬೇಕು. ಯಾವ ರೀತಿ ಬದುಕನ್ನ ನಾವು ಬದುಕಬೇಕಾಗಿದೆ, ಯಾವುದು ಸಾರ್ಥಕ ಬದುಕು, ಯಾವುದು ಉತ್ತಮವಾದ ಬದುಕು, ಆ ಸ್ಪಷ್ಟತೆಯನ್ನು ನಮ್ಮ ಜೀವನದಲ್ಲಿ ಕಂಡುಹಿಡ್ಕೊಳ್ಳೋದು ಬಹಳ ಮುಖ್ಯವಾಗಿರುತ್ತೆ. ಇವತ್ತೆಲ್ಲ ಒಂದು ಕಡೆ ಇನ್ನೊಬ್ಬರು ರಕ್ತ ಹೀರಿ ಅಥವಾ ಕಿರುಕುಳ ಕೊಟ್ಟು ಸಮಾಜಕ್ಕೆ ಭಾರವಾಗಿ ಬದುಕುವಂತ ಜನ ಬಹಳಷ್ಟಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದಗೌಡ ಅಧ್ಯಕ್ಷತೆ ವಹಿಸಿ ಎಚ್ ಹೊನ್ನಪ್ಪ ಕ್ರೀಡಾ ಪ್ರಶಸ್ತಿಯನ್ನ ಫುಟ್ಬಾಲ್ ಆಟಗಾರ ಬಿ ವೆಂಕಟ್ ಅವರಿಗೆ ಪ್ರದಾನ ಮಾಡಿದರು.
ಹೊನ್ನಪ್ಪನವರು ನಾನು ಅಧ್ಯಕ್ಷರಾಗಿದ್ದ ಸಂದರ್ಭದಲ್ಲಿ ಈಗಾಗಲೇ ಅವರಿಗೊಂದು ಅವಕಾಶವನ್ನು ಕೊಟ್ಟಿದ್ದೆವು. ಆದರೆ ಅವರು ತಿರಸ್ಕಾರ ಮಾಡಿದರು. ಅವರಿಗೆ ಎಮ್ ಎಲ್ ಸಿ ಆಗಬೇಕು ಅಂತ ಹೇಳುವಂಥದ್ದನ್ನು ಹೇಳ್ತಾ ಇದ್ದೆವು. ಆದರೆ ನಮ್ಮ ವೆಂಕಟರು ಹೇಳಿದ ರೀತಿಯಲ್ಲಿ ಆಗಾಗ ಪುಷ್ಪಕ ವಿಮಾನಗಳು ಆ ರಾಜಕಾರಣದ ಮೇಲೆ ಹಾರಾಡ್ತಾನೇ ಇರ್ತವೆ. ಅದು ವೆಂಕಟರಿಗೆ ಗೊತ್ತಾಗಲ್ಲ, ಅದು ನಮಗೆ ಮಾತ್ರ ಗೊತ್ತಾಗೋದು. ಆದ ಕಾರಣ ಅವರನ್ನು ಎಮ್ ಎಲ್ ಸಿ ಮಾಡೋಕ್ಕಾಗಿಲ್ಲ. ನಾನು, ಅಶ್ವಥ್ ನಾರಾಯಣರು, ನಾವೆಲ್ಲರೂ ಕೂಡ ಮಂಡ್ಯದಲ್ಲಿ ಒಂದು ಪಕ್ಷವನ್ನು ಬೆಳೆಸಬೇಕು ಅಂತ ಹೇಳುವಂಥ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ದೆವು. ಈ ಜಿಲ್ಲೆಯಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ ನಾವು ಅವಕಾಶ ಕಲ್ಪನೆ ಮಾಡಿಕೊಟ್ಟೆವು. ಹೌದು, ಹೌಸಿಂಗ್ ಬೋರ್ಡ್ ಇರ್ಬೋದು, ಎಮ್ ಎಲ್ ಸಿ ಇರ್ಬೋದು, ಬೇರೆ ಬೇರೆ ನಿಗಮ ಮಂಡಲದ ಅಧ್ಯಕ್ಷ ಆಗಿ ಮಾಡಿರ್ಬೋದು. ಆದರೆ ಅವಕಾಶವಾದ ರಾಜ ರಾಜಕಾರಣಿಗಳು ಆಗಿ ಅಧಿಕಾರ ಆದ ಕೂಡಲೇ ಅವರು ಮತ್ತೆ ಆ ಪುಷ್ಪಕ ವಿಮಾನದ ಹಿಂದೆ ಓಡಿ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದನ್ನು ನಾವು ಮಂಡ್ಯದಲ್ಲಿ ಕಂಡಿದ್ದೇವೆ.
ಎಚ್ ಹೊನ್ನಪ್ಪ ಸಂಸ್ಮರಣೆ ಕೃತಿ ಕುರಿತು ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಎಸ್ಪಿ ಶಂಕರಗೌಡ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಪುರುಷೋತ್ತಮಾನಂದನಾಥ ಸ್ವಾಮೀಜಿ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷ professor B Jayaprakash Gowda, Chandigalu Lokesh, doctor Adarsh Honnappa, Nagappa, Manjula Udayashankar ಹಾಗೂ ಡಾಕ್ಟರ್ ಎಂಎಸ್ ಅನಿತಾ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ರು.
ಅದಕ್ಕೆ ಹೇಳಿದರು, ಯಾರ್ಯಾರು ಕುಳಿತುಕೊಳ್ತಾರೋ ಕುಳಿತುಕೊಳ್ಳಿ, ಇಲ್ಲಾಂದ್ರೆ ಎದ್ದು ಹೊರಟೋಗಿ ಅಂತ. ಆದರೂ ನಮ್ಮ ಮಂಡ್ಯದ ನಮ್ಮ ಭಕ್ತರಿಗಾಗಿ ಹೇಳಿದರೆ ಅದನ್ನು ಬೇಸರ ಮಾಡ್ಕೊಳ್ಳೋದಿಲ್ಲ. ಕಾರ್ಯಕ್ರಮದ ಎಷ್ಟೊತ್ತಾದರೂ ಕೂಡ ತಾವೆಲ್ಲರೂ ಕೂಡ ಸಾವಧಾನವಾಗಿ ಕುಳಿತಿದ್ದೀರಿ. ಗಂಟೆಗಟ್ಟಲೆ ಮಾತನಾಡಲಿಕ್ಕೆ ಸಮಯ ಇರಲ್ಲ. ಹೊನ್ನಪ್ಪನವರನ್ನು ಸ್ಮರಿಸ್ಕೊಳ್ತಕ್ಕಂಥ ಪುಸ್ತಕದ ಬಿಡುಗಡೆಯನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಸಾಂಗೋಪಾಂಗವಾಗಿ ಆಗಿದೆ ಇಲ್ಲಿ. ಇನ್ನು ಉಳಿದದ್ದು ನೆನಪು ಮಾತ್ರ. ಈ ಜಗತ್ತಿಗೆ ಜನಗಳು ಬರ್ತಾರೆ, ಮತ್ತೆ ಹೊರಟೋಗ್ತಾರೆ. ಆದರೆ ಬಂದು ಹೋಗುವ ಮಧ್ಯದಲ್ಲಿ ನೆನಪುಗಳನ್ನು ಬಿಟ್ಟೋದ್ರೆ ಅಷ್ಟೇ ಸಾಕಂತಂದರೆ ನೆನಪಾದರೂ ಕೂಡ ಉಳಿಬೇಕು ಅಂತಂದ್ರೆ ಅವ್ರು ಏನಾದರೂ ಒಂದಿಷ್ಟು ಕೆಲಸವನ್ನು.